ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, SSLC social science ಸಮಾಜ ವಿಜ್ಞಾನ ಪರೀಕ್ಷೆಗೆ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಪ್ಸ್ಗಳ ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೇನೆ. ನಾನು ಕೊಡುವಂಥ ಮ್ಯಾಪ್ಸ್ಗಳೇ ಅಲ್ಲಿ ಬರುವಂಥದ್ದು. 5 ಅಥವಾ 6 ಮ್ಯಾಪ್ಸ್ಗಳನ್ನು ಕೊಡ್ತಾ ಇದ್ದೇನೆ. ಆ 6 ಒಳಗಡೆನೆ ಅಲ್ಲಿ ಒಂದು ಮ್ಯಾಪ್ಸ್ ಬರುತ್ತೆ. ಆ ಮ್ಯಾಪಲ್ಲೇ ಯಾವೆಲ್ಲ ಗುರುತುಗಳು, ಯಾವೆಲ್ಲ ಪ್ಲೇಸಸ್ಗಳು ಬರ್ತದೆ ಅನ್ನೋದು ಕೂಡ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ನೆಗ್ಲೆಕ್ಟ್ ಮಾಡಬೇಡ್ರಿ, ಯಾಕೆ ವೆಬ್ಕಾಸ್ಟಿಂಗ್ ಇದೆ. ಜೊತೆಗೆ ಪಾರ್ಟ್ 2ದಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅವುಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಅದು ಕೂಡ ನಿಮಗೆ ತಲುಪುತ್ತೆ. ಬನ್ನಿ ನೋಡಿ, ಇಂಡಿಯನ್ ಫಸ್ಟ್ ಬಂದ್ಬಿಟ್ಟು ನಿಮಗೆ ಕೊಡುವಂಥದ್ದು ಯಾವುದು ಅಂದರೆ ಈ ಒಂದು ಡೈಗ್ರಾಮ್ ಕೊಡ್ತಾರೆ, Indian monsoon seasons and the features. ಈ ಒಂದು ಮ್ಯಾಪ್ ಕೊಡುವಂತಹ ಸಿಚುವೇಶನ್ ಈ ಸಾರಿ ಬೋರ್ಡ್ ಎಕ್ಸಾಮ್ಗೆ ಇದೆ, ನೆನ್ಪಿಟ್ಕೊಡ್ರಿ. Desert, Roli, northern mountains, okay, Ganganagar, ಇದು ಒಂದು ಮ್ಯಾಪ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು transport system of India, major ports of India, ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಂದರೂ ಬರ್ಬೋದು. ಈ ಮ್ಯಾಪ್ ಒಂದು ತುಂಬ important map, Kannada medium and English medium, okay, ಎರಡಕ್ಕೂ ಕೂಡ ಒಂದೇ. ನೋಡಿ, ಕಾಂಡ್ಲಾ ಗೇಟ್ವೇ ಆಫ್ ಇಂಡಿಯಾ ಇಲ್ಲಿ ಬರ್ತದೆ, ನೆನ್ಪಿಟ್ಕೊಳ್ರಿ. ಚೆನ್ನೈ, ಪ್ಯಾರಾದೀಪ್, ಹಲ್ಡಿಯಾ, ಕೋಲ್ಕತ್ತಾ, ಮಾರ್ಮಗೋವಾ, ನವಸೇವಾ, ನ್ಯೂ ಮಂಗಳೂರು, ಕೊಚ್ಚಿ, ಓಕೆ, ಇವೆಲ್ಲವೂ ಕೂಡ ಬರ್ತದೆ. ಇದು ಒಂದು ಕೇಳ್ತಾನೆ. ಈ ಮ್ಯಾಪ್ ತುಂಬ ಇಂಪಾರ್ಟೆಂಟ್. ಎರಡು ಆಯಿತು. ಮೂರನೇ ಮ್ಯಾಪ್ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಬರುವಂಥ ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬರುವಂತಹ ಮ್ಯಾಪ್ ಇದು. Major airports of India ಬಗ್ಗೆ ಕೇಳ್ತಾನೆ. ಕೇಳಿದರೆ ಅಮೃತ್ಸರ್, ಡೆಲ್ಲಿ, ಅಹಮದಾಬಾದ್, ಹೈದರಾಬಾದ್, ಮುಂಬೈ, ಪಣಜಿ, ಗುವಾಹಟಿ, ಕೋಲ್ಕತ್ತಾ, ಬೆಂಗಳೂರು, ಕೆಂಪೇಗೌಡ, ತಿರುವನಂತಪುರ, ಚೆನ್ನೈ. ಇದು ಏರ್ಪೋರ್ಟ್ಸ್ಗಳು ಇರುವಂಥದ್ದು ನಮ್ಮ ಇಂಡಿಯಾದಲ್ಲಿ. ಇವುಗಳ ಬಗ್ಗೆ ಕೇಳಿದರೆ ಕೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಮ್ಯಾಪ್ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ mineral and power resource, Narora, Surat, Kaiga, Hutti gold mine, ಇವೆಲ್ಲ ತುಂಬ ಇಂಪಾರ್ಟೆಂಟ್. ನಾ ಹೇಳಿದ್ದೆಲ್ಲ ಬಂದರೂ ಬರ್ಬೋದು. ಓಕೆ, ರಾಣಾ ಪ್ರತಾಪ್ ಸಾಗರ್, ಇವೆಲ್ಲವೂ ಕೂಡ ಸರಿಯಾಗಿ ಸ್ಟಡಿ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಒಂದು ಫಿಸಿಕಲ್ ಫೀಚರ್ಸ್ ಆಫ್ ಇಂಡಿಯಾ ಬರುತ್ತೆ. ಬಂದರೆ ನೋಡ್ರಿ, ಅದಕ್ಕೆ ಈ ರೀತಿಯಲ್ಲಿ ನೀವು ಗುರುತಿಸ್ಕೊಳ್ಬೇಕು. ನೆಕ್ಸ್ಟ್ ವಾಟರ್ ರಿಸೋರ್ಸಿಗೆ ಸಂಬಂಧಪಟ್ಟ ಹಾಗೆ ಈ ಥರ ಮ್ಯಾಪ್ ಪ್ಲೇಸಸ್ಗಳನ್ನು ಗುರುತಿಸಲಿಕ್ಕೆ ಹೇಳ್ತಾರೆ, ನೆನ್ಪಿಟ್ಕೊಳ್ರಿ. ಓಕೆನಾ? Next India our mother land, ಇದು ಒಂದು ಕೇಳಿದ್ರು ಕೇಳ್ಬೋದು. ಲಾಸ್ಟ್ ಬಂದ್ಬಿಟ್ಟು ಇದು ಫಿಸಿಕಲ್ ಫೀಚರ್ಸ್. ಇಷ್ಟು ಮ್ಯಾಪ್ಗಳನ್ನು ಕರೆಕ್ಟಾಗಿ ನೀವು ನೋಡ್ಕೊಂಡು ಹೋಗ್ಬಿಟ್ರೆ ಸಾಕು, ಆರಾಮಾಗಿ ಇದರಲ್ಲಿ ಯಾವುದಾದ್ರೂ ಒಂದು ಮ್ಯಾಪ್ ಬರ್ತದೆ, ಈಸಿಯಾಗಿ 5 ಮಾರ್ಕ್ಸ್ ತಗೊಳ್ಬೋದು. ನಿಮಗೆ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್, ಈಗ ತಾನೇ ಅಪ್ಡೇಟ್ ಆಗಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಬನ್ನಿ.